ಒಮ್ಮೆ ಒಬ್ಬ ರಾಜನಿದ್ದ. ಅವನಿಗೆ ಒಬ್ಬ ಮಂತ್ರಿ ಇದ್ದ. ರಾಜನ ಮಂತ್ರಿಯು ಬಹಳ ಬುದ್ಧಿವಂತನಾಗಿದ್ದ. ಅವನು ಯಾವಾಗಲೂ ಯಾವುದು ಆಗುತ್ತೋ ಅದು ಒಳ್ಳೆಯದಕ್ಕೇ ಆಗುತ್ತದೆ ಎಂದು ಹೇಳುತ್ತಿದ್ದನು. ಒಮ್ಮೆ ರಾಜನು ತನ್ನ ಕತ್ತಿಯನ್ನು ಸ್ವಚ್ಛಗೊಳಿಸುತ್ತಿದ್ದ. ಮಂತ್ರಿಯು ಅವನ ಪಕ್ಕದಲ್ಲೇ ಕುಳಿತಿದ್ದ. ಇದ್ದಕ್ಕಿದ್ದಂತೆ ಕತ್ತಿಯು ರಾಜನ ಕಾಲಿನ ಮೇಲೆ ಬಿದ್ದು ಅವನ ಒಂದು ಕಾಲು ಬೆರಳು ಕತ್ತರಿಸಲ್ಪಟ್ಟಿತು. ಅಷ್ಟರಲ್ಲಿ ಮಂತ್ರಿಯು ಯಾವುದು ಆಗುತ್ತೋ ಅದು ಒಳ್ಳೆಯದಕ್ಕೇ ಆಗುತ್ತದೆ ಎಂದನು. ಇದನ್ನು ಕೇಳಿ ರಾಜನಿಗೆ ಬಹಳ ಕೋಪ ಬಂತು. ಅವನು ಮಂತ್ರಿಯನ್ನು, ನನ್ನ ಬೆರಳು ಕತ್ತರಿಸಲ್ಪಟ್ಟಿದೆ, ನೀನು ಒಳ್ಳೆಯದಕ್ಕೇ ಆಗುತ್ತೆ ಎನ್ನುತ್ತೀಯಾ, ಇದರಲ್ಲಿ ಏನು ಒಳ್ಳೆಯದಿದೆ ಎಂದು ಕೇಳಿದನು. ರಾಜನು ಕೋಪಗೊಂಡು ಮಂತ್ರಿಯನ್ನು ಜೈಲಿನಲ್ಲಿ ಬಂಧಿಸಲು ಆದೇಶಿಸಿದನು. ಮಂತ್ರಿ ಇದಕ್ಕೆ ದುಃಖಪಡಲಿಲ್ಲ. ಬದಲಿಗೆ ಜೈಲಿಗೆ ಹೋಗುವಾಗನೂ ಯಾವುದು ಆಗುತ್ತೋ ಅದು ಒಳ್ಳೆಯದಕ್ಕೇ ಆಗುತ್ತೆ ಎಂದನು. ಇದನ್ನು ಕೇಳಿ ರಾಜನಿಗೆ ಆಶ್ಚರ್ಯವಾಯಿತು. ಇವನು ಎಷ್ಟು ವಿಚಿತ್ರ ವ್ಯಕ್ತಿ, ಜೈಲಿಗೆ ಹೋಗುತ್ತಿದ್ದಾನೆ ಆದರೂ ಒಳ್ಳೆಯದಕ್ಕೇ ಆಗುತ್ತೆ ಎನ್ನುತ್ತಿದ್ದಾನೆ ಎಂದು ಅವನು ಯೋಚಿಸಿದನು. ಈ ಘಟನೆಯ ನಂತರ ಎರಡು ತಿಂಗಳು ಕಳೆಯಿತು. ಒಂದು ದಿನ ರಾಜನು ತನ್ನ ಸೈನಿಕರೊಂದಿಗೆ ಕುದುರೆಗಳ ಮೇಲೆ ಬೇಟೆಗೆ ಹೋದನು. ಅವರೆಲ್ಲರೂ ದಟ್ಟವಾದ ಕಾಡಿನೊಳಗೆ ಹೋದರು. ರಾಜನು ಒಂದು ಜಿಂಕೆಯನ್ನು ಬೆನ್ನಟ್ಟುತ್ತಾ ಹೆಚ್ಚು ಆಳವಾದ ಕಾಡಿಗೆ ಹೋದನು ಮತ್ತು ತನ್ನ ಸೈನಿಕರಿಂದ ಬೇರ್ಪಟ್ಟನು. ಆದರೂ ಅವನು ಜಿಂಕೆಯನ್ನು ಹಿಡಿಯಲು ಸಾಧ್ಯವಾಗಲಿಲ್ಲ. ಆದರೆ ದಾರಿ ತಪ್ಪಿ ದಟ್ಟ ಕಾಡಿನಲ್ಲಿ ಕಳೆದು ಹೋದನು. ರಾಜನಿಗೆ ಇದು ಅರಿವಾದಾಗ ಅವನು ಕಾಡಿನಿಂದ ಹೊರಬರುವ ಮಾರ್ಗವನ್ನು ಹುಡುಕಲು ಪ್ರಾರಂಭಿಸಿದನು. ಇದ್ದಕ್ಕಿದ್ದಂತೆ ರಾಜನನ್ನು ಆ ಕಾಡಿನಲ್ಲಿ ವಾಸಿಸುವ ಆದಿವಾಸಿಗಳ ಗುಂಪು ಸುತ್ತುವರೆಯಿತು. ಆ ಆದಿವಾಸಿಗಳ ಬುಡಕಟ್ಟು ರಾಜನ ರಾಜ್ಯದಲ್ಲಿ ಇರಲಿಲ್ಲ. ಅವರು ರಾಜನನ್ನು ಗುರುತಿಸಲಿಲ್ಲ. ಆದ್ದರಿಂದ ಅವರು ರಾಜನನ್ನು ಸೆರೆಹಿಡಿದು ತಮ್ಮ ಬುಡಕಟ್ಟಿಗೆ ಕರೆದೊಯ್ದರು. ಆ ಆದಿವಾಸಿಗಳು ತಮ್ಮ ದೇವತೆಯನ್ನು ಮೆಚ್ಚಿಸಲು ಬಲಿ ನೀಡಲು ಮಾನವನನ್ನು ಹುಡುಕುತ್ತಿದ್ದರು. ರಾಜನು ತಮ್ಮನ್ನು ಬಿಡುಗಡೆ ಮಾಡಲು ಬೇಡಿಕೊಳ್ಳುತ್ತಿದ್ದನು. ಆದರೆ ಅವರಿಗೆ ರಾಜನ ಭಾಷೆ ಅರ್ಥವಾಗಲಿಲ್ಲ. ಅವರು ಸಂತೋಷದಿಂದ ಡ್ರಮ್ಗಳನ್ನು ಬಾಡಿಸಲು ಪ್ರಾರಂಭಿಸಿದರು. ಅವರು ರಾಜನಿಗೆ ಸ್ನಾನ ಮಾಡಿಸಿ ಹೊಸ ಬಟ್ಟೆಗಳನ್ನು ತೊಡಿಸಿ ಅವನ ಕುತ್ತಿಗೆಗೆ ಹೂವಿನ ಮಾಲೆಯನ್ನು ಹಾಕಿ ಬಲಿದಾನಕ್ಕೆ ಸಿದ್ಧಪಡಿಸಿದರು. ಅವರು ರಾಜನನ್ನು ಕೊಲ್ಲಲು ಸಿದ್ಧವಾಗುತ್ತಿರುವಾಗ ಬುಡಕಟ್ಟಿನ ಮುಖ್ಯಸ್ಥನು ರಾಜನ ಕಾಲಿನ ಒಂದು ಬೆರಳು ಕತ್ತರಿಸಲ್ಪಟ್ಟಿದ್ದನ್ನು ನೋಡಿದನು. ಇದನ್ನು ನೋಡಿ ಅವನು ಎಲ್ಲಾ ಡ್ರಮ್ಗಳನ್ನು ನಿಲ್ಲಿಸಲು ಆದೇಶಿಸಿದನು. ಈ ಮನುಷ್ಯನನ್ನು ಬಲಿ ನೀಡಲು ಸಾಧ್ಯವಿಲ್ಲ ಎಂದರೆ ಅವನು ಅಪೂರ್ಣನಾಗಿದ್ದಾನೆ ಮತ್ತು ಅಪೂರ್ಣ ಮಾನವನನ್ನು ಬಲಿ ನೀಡಿದರೆ ದೇವತೆಯು ಸಂತೋಷಪಡುವ ಬದಲು ಕೋಪಗೊಳ್ಳುತ್ತಾನೆ. ಆದ್ದರಿಂದ ಅವರು ರಾಜನನ್ನು ಬಿಡಲು ನಿರ್ಧರಿಸಿದರು. ರಾಜನು ಸಂತೋಷದಿಂದ ತನ್ನ ಅರಮನೆಗೆ ಮರಳಿದನು. ಹಿಂತಿರುಗಿದ ನಂತರ ಅವನು, ನನ್ನ ಕಾಲಿನ ಬೆರಳು ಕತ್ತರಿಸಲ್ಪಡದಿದ್ದರೆ ಆ ಆದಿವಾಸಿಗಳು ನನ್ನನ್ನು ಕೊಲ್ಲುತ್ತಿದ್ದರು. ಅಂದರೆ ಮಂತ್ರಿ ಹೇಳಿದ್ದು ಸರಿ, ಯಾವುದು ಆಗುತ್ತೋ ಅದು ಒಳ್ಳೆಯದಕ್ಕೇ ಆಗುತ್ತೆ ಎಂದು ಯೋಚಿಸಿದನು. ಅವನು ಸೈನಿಕರಿಗೆ ಮಂತ್ರಿಯನ್ನು ಜೈಲಿನಿಂದ ಬಿಡುಗಡೆ ಮಾಡಲು ಆದೇಶಿಸಿದನು. ಅವನಿಗೆ ಮಂತ್ರಿ ಪದವಿಯನ್ನು ಹಿಂತಿರುಗಿಸಿದನು. ಮಂತ್ರಿ, ಆ ದಿನ ನನ್ನ ಬೆರಳು ಕತ್ತರಿಸಲ್ಪಟ್ಟಿದ್ದು ನನ್ನ ಒಳ್ಳೆಯದಕ್ಕೆ, ಇದು ನನಗೆ ಅರ್ಥವಾಗಿದೆ. ಆದರೆ ನೀನು ಎರಡು ತಿಂಗಳು ಜೈಲಿನಲ್ಲೂ ಇರಬೇಕಾಯಿತು ಮತ್ತು ತುಂಬಾ ಕಷ್ಟಪಡಬೇಕಾಯಿತು. ನಿನಗೆ ಏನು ಒಳ್ಳೆಯದಾಯಿತು ಎಂದು ಕೇಳಿದನು. ಮಂತ್ರಿಯು ನಗುತ್ತಾ, ನನ್ನ ರಾಜ, ನೀವು ನನ್ನ ಪ್ರಧಾನಮಂತ್ರಿಯಾಗಿದ್ದರಿ ಮತ್ತು ಯಾವಾಗಲೂ ನನ್ನೊಂದಿಗೆ ಇದ್ದರಿ. ನಾನು ಜೈಲಿನಲ್ಲಿ ಇರದಿದ್ದರೆ ಆ ದಿನವೂ ನಿಮ್ಮೊಂದಿಗೆ ಇದ್ದರೆ.
ಅವರು ನಿಮ್ಮ ಕತ್ತರಿಸಿದ ಬೆರಳನ್ನು ನೋಡಿ ನಿಮ್ಮನ್ನು ಬಿಟ್ಟರು. ಆದರೆ ರಾಜ, ನನ್ನ ದೇಹವು ಸಂಪೂರ್ಣವಾಗಿತ್ತು ಮತ್ತು ನಾನು ನಿಮ್ಮೊಂದಿಗೆ ಇದ್ದರೆ ಅವರು ಖಂಡಿತವಾಗಿಯೂ ನನ್ನನ್ನು ಬಲಿ ನೀಡುತ್ತಿದ್ದರು. ಅದಕ್ಕಾಗಿಯೇ ಆ ದಿನ ನಾನು ನಿಮ್ಮೊಂದಿಗೆ ಇಲ್ಲದಿರುವುದು ಮತ್ತು ಜೈಲಿನಲ್ಲಿ ಇರುವುದು ಒಳ್ಳೆಯದಾಯಿತು. ಅದು ನಿಮ್ಮ ಜೀವನವನ್ನು ಉಳಿಸಿತು ಮತ್ತು ನನ್ನ ಜೀವನವನ್ನು ಉಳಿಸಿತು. ಅದಕ್ಕಾಗಿಯೇ ನಾನು ಯಾವಾಗಲೂ ಹೇಳುತ್ತೇನೆ, ಯಾವುದು ಆಗುತ್ತೋ ಅದು ಒಳ್ಳೆಯದಕ್ಕೇ ಆಗುತ್ತೆ. ನಮ್ಮ ಜೀವನದಲ್ಲಿ ನಾವು ನೋಡಿದರೆ ನಮಗೆ ನಿಜವಾಗಿಯೂ ಏನೋ ಕೆಟ್ಟದ್ದು ಸಂಭವಿಸುತ್ತಿದೆ ಮತ್ತು ಇದು ಸಂಭವಿಸಬಾರದಿತ್ತು ಎಂದು ನಮಗೆ ಅನಿಸುವ ಸಮಯವಿವೆ. ಆದರೆ ಸ್ವಲ್ಪ ಸಮಯದ ನಂತರ ನಾವು ಹಿಂದಿರುಗಿ ನೋಡಿದಾಗ ಆ ಸಮಯದಲ್ಲಿ ಏನೇ ಆಗಿದ್ದರೂ ಅದು ಒಳ್ಳೆಯದಕ್ಕೆ ಆಗಿದೆ ಎಂದು ನಮಗೆ ಅನಿಸುತ್ತದೆ. ವಾಸ್ತವದಲ್ಲಿ ನಾವು ಪ್ರತಿಯೊಂದು ಘಟನೆಯನ್ನು ನಮ್ಮ ಬುದ್ಧಿವಂತಿಕೆಯಿಂದ ನಿರ್ಧಾರಿಸಲು ಪ್ರಯತ್ನಿಸುತ್ತೇವೆ. ಆದರೆ ನಿಜದಲ್ಲಿ ನಮ್ಮ ಬುದ್ಧಿವಂತಿಕೆಯು ಸೀಮಿತವಾಗಿದೆ. ನಮ್ಮ ಸೀಮಿತ ಬುದ್ಧಿವಂತಿಕೆಯಿಂದ ಒಂದು ಘಟನೆಯ ನ್ಯಾಯ ಅಥವಾ ಅನ್ಯಾಯವನ್ನು ನಾವು ನಿರ್ಧಾರಿಸಲು ಸಾಧ್ಯವಿಲ್ಲ. ಇಡೀ ಜಗತ್ತು ಕರ್ಮದ ಮೇಲೆ ಆಧಾರಿತವಾಗಿದೆ. ಯಾರು ಒಳ್ಳೆಯ ಕರ್ಮಗಳನ್ನು ಮಾಡುತ್ತಾರೋ ಅವರಿಗೆ ಸಂತೋಷ ಸಿಗುತ್ತದೆ ಮತ್ತು ಯಾರು ಕೆಟ್ಟ ಕರ್ಮಗಳನ್ನು ಮಾಡುತ್ತಾರೋ ಅವರಿಗೆ ದುಃಖ ಸಿಗುತ್ತದೆ. ಹಾಗಾಗಿ ನೀವು ದುಃಖದ ಹಂತವನ್ನು ಎದುರಿಸುತ್ತಿದ್ದರೆ ಯಾವಾಗಲೂ ನೆನಪಿರಿ, ನಿಮ್ಮ ಕೆಟ್ಟ ಕರ್ಮ ಕಳೆಯುತ್ತಿದೆ ಮತ್ತು ಪ್ರಕೃತಿಯು ನಿಮ್ಮ ಕೆಟ್ಟ ಕರ್ಮದ ಫಲವನ್ನು ನೀಡಿ ನಿಮ್ಮನ್ನು ಎಲ್ಲಾ ಸಮಯದಲ್ಲೂ ಪ್ರಗತಿಯ ಕಡೆಗೆ ಕರೆದೊಯ್ಯುತ್ತಿದೆ. ಈ ಸೃಷ್ಟಿಯು ನಮ್ಮ ಶತ್ರುಗಳಿಂದ ನಿರ್ಮಿಸಲ್ಪಟ್ಟಿಲ್ಲ. ಆದ್ದರಿಂದ ಈ ಜಗತ್ತಿನಲ್ಲಿ ಏನು ತಪ್ಪು ಸಂಭವಿಸಲು ಸಾಧ್ಯವಿಲ್ಲ. ಆದ್ದರಿಂದ ನಿಮಗೆ ಏನಾದರೂ ಕೆಟ್ಟದ್ದು ಸಂಭವಿಸಬಹುದು ಎನ್ನುವ ಆಲೋಚನೆಯನ್ನು ನಿಮ್ಮ ಮನಸ್ಸಿನಿಂದ ತೆಗೆದುಹಾಕಿ ಮತ್ತು ಯಾವಾಗಲೂ ನೆನಪಿರಿ, ಯಾವುದು ಆಗುತ್ತೋ ಅದು ಒಳ್ಳೆಯದಕ್ಕೇ ಆಗುತ್ತೆ.